ಕರಾಟೆ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಅಂಜಲಿ ವಿಶ್ವಕರ್ಮ ಆಯ್ಕೆ. ಲಿಂಗಸೂರಿನ ಜ್ಞಾನ ಸಂಜೀವಿನಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಅಂಜಲಿ ಗಂಗಾಧರ್ ವಿಶ್ವಕರ್ಮ ಲಿಂಗಸೂರವರ ಕರಾಟೆ ಸ್ಪರ್ಧೆಯಲ್ಲಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ, ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ರಾಯಚೂರು ಇವರ ಸಂಯುಕ್ತ ಆಶ್ರಯದಲ್ಲಿ ರಾಯಚೂರಿನ ಮಹಾತ್ಮ ಗಾಂಧಿ ಕ್ರೀಡಾಂಗಣದಲ್ಲಿ ಜಿಲ್ಲಾ ಮಟ್ಟದ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳ ಬಾಲಕರ ಮತ್ತು ಬಾಲಕಿಯರ ಕ್ರೀಡಾಕೂಟ 2025-26ನೇ ಜಿಲ್ಲಾ ಮಟ್ಟದ ಕರಾಟೆ ಸ್ಪರ್ಧೆ 2025-26 ಕಾರ್ಯಕ್ರಮದಲ್ಲಿ ಲಿಂಗಸೂರಿನ ಜ್ಞಾನ ಸಂಜೀವಿನಿ ಹಿರಿಯ ಪ್ರಾಥಮಿಕ ಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಅಂಜಲಿ ಗಂಗಾಧರ ವಿಶ್ವಕರ್ಮ ಅಮರಾವತಿ ಸಾಕಿನ್ ಲಿಂಗಸೂರ್ ಅವರು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ರಾಜ್ಯ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಕುಮಾರಿ ಅಂಜಲಿ ವಿಶ್ವಕರ್ಮ ಅವರಿಗೆ ವನಸಿರಿ ಫೌಂಡೇಶನ್ ರಾಜ್ಯ ಜಾಲತಾಣ ಅಧ್ಯಕ್ಷರು ಹಾಗೂ ಸಿಂಧನೂರು ತಾಲೂಕು ವಿಶ್ವಕರ್ಮ ಸಮಾಜದ ಸಂಘಟನಾ ಕಾರ್ಯದರ್ಶಿ ಚೆನ್ನಪ್ಪ ಕೆ ಹೊಸಳ್ಳಿರವರು ಅಭಿನಂದನೆಗಳನ್ನು ಕೋರಿದರು. ವರದಿ ಚೆನ್ನಪ್ಪ ಕೆ ಹೊಸಹಳ್ಳಿ.
पंच मारे तो गिरते हैं, पंच नहीं मार रहा उन्हें।
ಸರ್.
ए चुप
ಏ ಚುಬಟ ಜಿ.
चुप तो देते टेंशन नकले।
ಏ ಆರಾಮ್ ಮಾಡಿ ಈಗ ಆರ್ಸ್ ಬರೀ ಟೈಮ್ ವೇಸ್ಟ್ ಮಾಡ್. ಆರ್ಸ್ ಹಾ.
पूरा तगवल पंच पूरा तगबोल मार्क पूरा मार्क पेस्ट मारबोल।
ಫುಲ್ ಬ್ಯಾಕ್ ತೆಗೆ ಪಂಚ್ ಹೊಡ್ಕೊಂಡ್ ಕೇಸೋಣ ಜರ ದಬಾಸಿರ್ಲಿ.
वजार लिया तो फिर प्रॉब्लम होता।
ಮೈಲೇಜ್ ಇಲ್ಲ.